Welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಯಾರೆಲ್ಲ B M T C bus ಮತ್ತೆ K S R T C ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಇಂದ ಹಾಗೆಯೇ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗ ರೆಡ್ಡಿ ಅವರಿಂದ ಒಂದು ಭರ್ಜರಿ ಎರಡು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ಬಿ ಎಂ ಟಿ ಸಿ ಮತ್ತೆ K S R T C ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ, ಪ್ರತಿಯೊಬ್ರು ಕೂಡ ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಯಾಕೆಂದ್ರೆ ದಿನದಿಂದ ದಿನಕ್ಕೆ ಪ್ರಯಾಣಿಕರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾವಾಗ ಫ್ರೀ ಬಸ್ ಅನ್ನ ಒಂದು ಯೋಜನೆಯನ್ನ ತಂದ್ರು ಸರ್ಕಾರದ ಕಡೆಯಿಂದ, ಆಗ ಜನರು ಬಸ್ಸಲ್ಲಿ ಓಡಾಡುವವರ ಸಂಖ್ಯೆ ದುಪ್ಪಟ್ಟಾಗಿದೆ ಅಂತಾನೆ ಹೇಳ್ಬೋದು. ಸೊ ಇದರ ಬಗ್ಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಆ ಗುಡ್ ನ್ಯೂಸ್ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ ಅನ್ನೋದು ತುಂಬಾ ದೊಡ್ಡ ಡೌಟ್ ಆಗಿದೆ ಅಂತಾನೆ ಹೇಳ್ಬೋದು. ಹಣ ಬಿಡುಗಡೆ ಮಾಡ್ತಾರೋ ಇಲ್ವೋ, ಅಥವಾ ನೀವು ಬಿಡುಗಡೆ ಆಗಿದೆ ಅಂತ ಹೇಳ್ತಿದ್ದೀರಾ, ನಮ್ ಖಾತೆಗೆ ಯಾಕೆ ಜಮಾ ಆಗಿಲ್ಲ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆ ಸ್ಪಷ್ಟನೆ ಏನು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬ ಗೃಹಲಕ್ಷ್ಮಿಯವರು ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ಬಸ್ಸಲ್ಲಿ ಓಡಾಡ್ತಾ ಇರುವಂತಹ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅವರು ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡೋ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಮಾಡುವ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಜೊತೆಗೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಗೃಹಲಕ್ಷ್ಮಿ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. gruhalakshmi ಯೋಜನೆ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗಿದೆ. ಬಟ್ ಇಲ್ಲಿ ರಿಲೀಸ್ ಆಗಿರುವಂತದ್ದು ಕೇವಲ ಐದು ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ರಿಲೀಸ್ ಆಗಿದೆ. ಯಾರಿಗೂ ಕೂಡ ಇನ್ನೂ ಹನ್ನೊಂದನೇ ಕಂತಿನ ಹಣ ಸ್ಪಷ್ಟವಾಗಿ ಪೂರ್ತಿಯಾಗಿ ರಿಲೀಸ್ ಆಗಿಲ್ಲ. ಇನ್ನೂ ಕೂಡ ಒಂದು ಕೋಟಿ ಹದಿನೈದು ಲಕ್ಷ ಜನ ಮಹಿಳೆಯರಿಗೆ ಪೆಂಡಿಂಗ್ ಇದೆ gruhalakshmi ಯೋಜನೆ ಹಣ. ಸೊ ಈ ತಿಂಗಳು ಕೊನೆಯ ಒಳಗಡೆನೆ gruhalakshmi ಯೋಜನೆ ಹನ್ನೊಂದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಐದು ಲಕ್ಷ ಜನ ಮಹಿಳೆಯರಿಗೆ ಯಾಕೆ ಬಿಡುಗಡೆ ಮಾಡಿದ್ರಿ ಅಂತ ನೀವು ಕೇಳ್ಬೋದು. ಸೊ ಮಾಡಿರುವಂತದ್ದು ಜಸ್ಟ್ ಟ್ರಯಲ್ ಆಗಿ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಸೊ ಯಾವ ರೀತಿಯಾಗಿ ಹಣ ಜಮಾ ಆಗತ್ತೆ, ಎಷ್ಟು ದಿನ ತಗೊಳತ್ತೆ ಟೈಮು ಅನ್ನೋದನ್ನ ನೋಡೋದಕ್ಕೋಸ್ಕರ ಬಿಡುಗಡೆಯನ್ನ ಮಾಡಿದ್ದಾರೆ. ಸೊ ಯಾಕಂದ್ರೆ ಈಗ ಎಲೆಕ್ಷನ್ ಇಂದ ಎಲೆಕ್ಷನ್ ರಿಸಲ್ಟ್ ಬರೋವರೆಗೂ ತುಂಬಾ ದಿನ ಟೈಮ್ ತಗೊಂಡಿರೋದ್ರಿಂದ ಸ್ವಲ್ಪ ಟ್ರಯಲ್ ತರ ಹಣವನ್ನ ಬಿಡುಗಡೆ ಮಾಡಿರುವಂತದಷ್ಟೇ. gruhalakshmi ಯೋಜನೆ ಹಣವನ್ನ ಸೊ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಇವತ್ತು ಅಥವಾ ನಾಳೆ gruhalakshmi ಯೋಜನೆ ಹನ್ನೊಂದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರೆ ಪೆಂಡಿಂಗ್ ಇರೋ ಹಣ ಕೂಡ ಬರುತ್ತೆ. ಇದಾಗ್ಲೇ ಅನ್ನಭಾಗ್ಯ ಯೋಜನೆ ಹಣವು ಕೂಡ ನಿಮ್ಮ ಖಾತೆಗೆ ಜಮಾ ಆಗಿದೆ ಅಂತ ಕೂಡ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ಹಣ ಬರ್ದೇ ಇದ್ದವರು, ಒಂದು ಎರಡು ಕಂತು ಬಂದ್ಬಿಟ್ಟು ಪೂರ್ತಿ ಬರ್ದೇ ಇದ್ದವರು ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಭೇಟಿ ನೀಡಿ ಅಲ್ಲಿ ನಿಮಗೆ gruhalakshmi yojane ಹಣ ಬರುವ ಹಾಗೆ ಮಾಡ್ತಾರೆ. ಸ್ನೇಹಿತರೆ, ಸದ್ಯಕ್ಕೆ ಇನ್ನೂ ಕೂಡ ಒಂದು ಕೋಟಿ ಹದಿನೈದು ಲಕ್ಷ ಜನ ಮಹಿಳೆಯರಿಗೆ gruhalakshmi yojane ಹನ್ನೊಂದನೇ ಕಂತಿನ ಹಣ ಬರಬೇಕು. ಸೊ ಇದು ಡಿ ಬಿ ಟಿ ಮುಖಾಂತರ ಹಾಕ್ತಾರೆ, ಇನ್ನೂ ಕೂಡ ಹಾಕಿಲ್ಲ. ಕೇವಲ ಐದು ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಹಾಕಿದ್ರೆ. ಹಾಗಾದ್ರೆ ಐದು ಲಕ್ಷ ಜನರಿಗೆ ಮಹಿಳೆಯರಿಗೆ ಹಾಕಿದ್ದಾರೆ, ನಮ್ಗೆ ಯಾಕೆ ಹಾಕಿಲ್ಲ ಅಂತ ನೀವು ಕೇಳ್ಬೋದು. ಬಟ್ ಇಲ್ಲಿ ಸರ್ಕಾರದ ಟೆಸ್ಟಿಂಗ್ ತರ ಮಾಡಿರುವುದಷ್ಟೇ, ಎಲ್ಲರಿಗೂ ಒಂದೇ ಸರಿ ಹಾಕ್ಬೇಕು, ಅದು ಖಂಡಿತ ನಿಮ್ಮ ಪ್ರಕಾರ ನ್ಯಾಯನೇ. ಯಾಕಂದ್ರೆ ಒಬ್ರಿಗೊಂದ್ಸರಿ ಹಾಕಿ ಒಬ್ರಿಗೊಂದ್ಸರಿ ಹಾಕಿದ್ರೆ ಖಂಡಿತ ಇದು ಹಣ ಬರುತ್ತೋ ಇಲ್ವೋ ಅನ್ನೋದು ಜನರಿಗೆ ಡೌಟ್ ಬಂದೇ ಬರುತ್ತೆ. ಬಟ್ ಇಲ್ಲಿ ಟೆಸ್ಟಿಂಗ್ ಮುಖಾಂತರ ಮಾಡಿರೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ. ಬಟ್ ಎಲ್ಲರಿಗೂ ಕೂಡ ಹಣ ಸಿಗತ್ತೆ ಈ ತಿಂಗಳು ಕೊನೆ ಒಳಗಡೆ. ಇವತ್ತು ಅಥವಾ ನಾಳೆ gruhalakshmi yojane ಹನ್ನೊಂದನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆ. ಅನ್ನಭಾಗ್ಯ ಯೋಜನೆ ಹಣ ಈಗಾಗಲೇ ಕ್ರೆಡಿಟ್ ಆಗಿದೆ. ಬರ್ದೇ ಇದ್ದವರು, ತುಂಬಾ ಕಂತಿನ ಅನ್ನಭಾಗ್ಯ ಯೋಜನೆ ಹಣ ಪೆಂಡಿಂಗ್ ಇರೋರು ದಯವಿಟ್ಟು ಫುಡ್ ಆಫೀಸ್ನ ವಿಸಿಟ್ ಮಾಡಿ. ಸೊ gruhalakshmi yojane ಹಣ ಖಂಡಿತ ಸಿಗತ್ತೆ ಸ್ನೇಹಿತರೆ. ಇದು gruhalakshmi ಯೋಜನೆಯ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಕೆಲವರಿಗೆ ಡೌಟ್ ಇದೆ, ಪಿಂಕ್ ಕಾರ್ಡ್ ಇದ್ರೆ ಮಾತ್ರ gruhalakshmi yojane ಹಣ ಬರದಂತೆ ಹೌದಾ ಅಂತ ಕೇಳ್ತಾ ಇದ್ರಿ. ಖಂಡಿತ ಇಲ್ಲ ಸ್ನೇಹಿತರೆ. ಇಲ್ಲಿ ಪಿಂಕ್ ಕಾರ್ಡ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಸರ್ಕಾರ ಹೇಳ್ತು ಬಿಟ್ರೆ ಇನ್ನೂ ಕೂಡ ಯಾರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ. ಸೊ ಯಾವ ಡಿಸ್ಟ್ರಿಕ್ಟ್ಗೂ ಕೊಟ್ಟಿಲ್ಲ. ಸೊ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಪಿಂಕ್ ಕಾರ್ಡ್ ಮಾಡಿಸ್ಲಿಕ್ಕೆ ಸೊ ಅಂಗನವಾಡಿ ಕಾರ್ಯಕರ್ತರ ಹತ್ರ, ಗ್ರಾಮ ಪಂಚಾಯತ್ಗೆ ಹೋಗಿ ನಿಮ್ಮ ಟೈಮ್ ಅನ್ನ ವೇಸ್ಟ್ ಮಾಡ್ಕೋಬೇಡಿ. ಆ ತರ ಇದ್ರೆ ಸರ್ಕಾರನೇ ಅಪ್ಡೇಟ್ ಕೊಡುತ್ತೆ, ಇನ್ನೂ ಕೂಡ ಆ ಅಪ್ಡೇಟ್ ಬಂದಿಲ್ಲ. ಸೊ ಯಾರು ಕೂಡ ನಿಮ್ಮ ಟೈಮ್ ಅನ್ನ ವೇಸ್ಟ್ ಮಾಡ್ಕೋಬೇಡಿ. gruhalakshmi yojane ಹಣ ಖಂಡಿತ ಸಿಗತ್ತೆ. ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದೆ ಸ್ನೇಹಿತರೆ. ಇದು gruhalakshmi yojane ಅಪ್ಡೇಟ್. ಸೊ ಇನ್ನು K S R T C ಮತ್ತು B M T C ಬಸ್ಸಲ್ಲಿ ಓಡಾಡೋರಿಗೆ ಏನದು ಗುಡ್ ನ್ಯೂಸ್ ಅಂತ ಕೇಳ್ಬೋದು. ಸೊ ಇತ್ತೀಚಿನ ದಿನಗಳಲ್ಲಿ ನೀವು ಕೇಳ್ಬೋದು ಸ್ನೇಹಿತರೆ, freebusyojane ಅಂತ ಯಾವಾಗ ಈ ಕಾನ್ಸೆಪ್ಟ್ ನ ತಂದ್ರೋ ಅವಾಗಿಂದ ಮಹಿಳೆಯರಾಗ್ಲಿ ಜಾಸ್ತಿ ಸಂಖ್ಯೆಯಲ್ಲಿ B M T C bus ಮತ್ತೆ K S R T ಬಸ್ಸಲ್ಲಿ ಓಡಾಡುವವರ ಸಂಖ್ಯೆ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಪುಣ್ಯಕ್ಷೇತ್ರಗಳಿಗಾಗಿರ್ಬೋದು, ದೇವಸ್ಥಾನಗಳಿಗಾಗಿರ್ಬೋದು, ಸಾರಿ ಎರಡು ಒಂದನೇ ಪುಣ್ಯಕ್ಷೇತ್ರಗಳಿಗೆ ಹಾಗೇನೆ ಮನೆಗಳಿಗೆ, ಊರುಗಳಿಗೆ ಟ್ರಿಪ್ ಹೋಗುವಂತವ್ರು ಜಾಸ್ತಿ ದುಪ್ಪಟ್ಟಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಮಹಿಳೆಯರು ಕೂಡ ಹೋಗ್ತಾ ಇದ್ದಾರೆ, ಮಹಿಳೆಯರ ಜೊತೆಗೆ ಪುರುಷರು ಕೂಡ ಹೋಗ್ತಾ ಇದ್ದಾರೆ. ಅಂದ್ರೆ ಮಹಿಳೆಯರಿಗೆ ಫ್ರೀ ಇರತ್ತೆ ಅಂತ ಪುರುಷರು ಕೂಡ ಟ್ರಿಪ್ ಅನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದ ಬಸ್ಗಳಲ್ಲಿ ಕೆಲವೊಂದು ಕಡೆಯಲ್ಲಿ ಕಳ್ಳತನಗಳಾಗಿದೆ, ಜೊತೆಗೆ ಬಸ್ ರಶ್ ಇರೋದ್ರಿಂದ ತುಂಬಾ ಜನ ಬಿದ್ದು ಪೆಟ್ ಮಾಡ್ಕೊಂಡಿದ್ದಾರೆ. ಹಾಗೇನೆ ಬಸ್ಗಳಲ್ಲಿ ಸೀಟ್ ಕೊಟ್ ಬಿಟ್ಕೊಡಲ್ಲ ಅಂತ ಹೇಳಿ ಸಾಕಷ್ಟು ಗಲಾಟೆಗಳು ಆಗಿದೆ. ನೀವು ನೋಡ್ಬೋದು ಹಿಂದಿನ ದಿನಗಳಲ್ಲೆಲ್ಲ ವಿಡಿಯೋಗಳಲ್ಲಿ ಹೆಂಗಸರು ಹೆಂಗಸರೇ ಹೊಡ್ಕೊಂತ ಇರುವಂತದ್ದು ತುಂಬಾನೇ ದೊಡ್ಡ ಗಲಾಟೆಗಳಾಗಿದೆ. ಹಾಗೇನೆ ಬಸ್ ನಿಂತ ತಕ್ಷಣ ಕಿಟಕಿಯಲ್ಲೇ ಹೋಗಿ ಹತ್ ಬಿಡುವಂಥದ್ದು, ಹಾಗೆ ಕಿಟಕಿಯಿಂದನೇ ಸೀಟ್ಗೆ ರಿಸರ್ವೇಶನ್ ತರ ಮಾಡ್ಕೊಡುವಂಥದ್ದು, ಈ ತರ ಘಟನೆಗಳು ಸಾಕಷ್ಟು ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಏನ್ ಹೇಳ್ತಾ ಇದ್ದಾರೆ, ನಮಗೆ ಫ್ರೀ ಬಸ್ಸೇ ಬೇಡ, ದಯವಿಟ್ಟು ಕ್ಯಾನ್ಸಲ್ ಮಾಡಿ ಅನ್ನೋರು ತುಂಬಾ ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಅದಕ್ಕೆ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ ಸ್ನೇಹಿತರೆ. ತುಂಬಾ ಜನ ಇಲ್ಲಿ ಮಹಿಳೆಯರು ಹತ್ತುತ್ತಾರೆ ಬಸ್ಸನ್ನ, ಪುರುಷರು ಹತ್ತುತ್ತಾರೆ, ಮಕ್ಕಳು ಕೂಡ ಹತ್ತುತ್ತಾರೆ. ಅದರ ಜೊತೆಗೆ ಕೆಲ್ಸಕ್ಕೆ ಹೋಗುವಂತವ್ರು, ವಯಸ್ಸಾದಂತವ್ರು ಎಲ್ಲ ಒಂದೇ ಬಸ್ಸಲ್ಲಿ ಹತ್ತುತ್ತಾ ಇರೋದ್ರಿಂದ ಬಸ್ಸಲ್ಲಿ ಸೀಟ್ ಕೂಡ ಬಿಟ್ಕೊಡ್ತಾ ಇಲ್ಲ, ವಯಸ್ಸಾದವರಿಗೂ ಕೂಡ ಬಿಟ್ಕೊಡ್ತಾ ಇಲ್ಲ, ಗರ್ಭಿಣಿಯವರಿಗೂ ಕೂಡ ಬಿಟ್ಕೊಡ್ತಾ ಇಲ್ಲ, ಹುಷಾರಿಲ್ಲ ಅಂದ್ರೂ ಕೂಡ ಸೀಟನ್ನ ಬಿಟ್ಕೊಡುವಂತ ಪರಿಸ್ಥಿತಿಯಲ್ಲಿ ಯಾರು ಕೂಡ ಇಲ್ಲ ಅಂತಾನೆ ಹೇಳ್ಬೋದು. ಅದರಿಂದ ಬೇಸತ್ತ ಜನರು ದಯವಿಟ್ಟು ಈ ಯೋಜನೆಗಳನ್ನ ಸ್ಟಾಪ್ ಮಾಡಿ, ನಮ್ಗೆ ಬೇಡವೇ ಬೇಡ ಅಂತ ಹೇಳಿ ಒಂದು ದೊಡ್ಡ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು ಅಂತಾನೆ ಹೇಳ್ಬೋದು. ಅಂದ್ರೆ ವಾದ ವಿವಾದಗಳು ಕೂಡ ನಡೀತಾ ಇದೆ ಇನ್ನೂ ಕೂಡ. ತುಂಬಾ ಜನ ಇದಕ್ಕೆ ಬೇಡ ಅಂತಾನೆ ಹೇಳುವಂತ ಸೊಲ್ಯೂಷನ್ನೇ ಜಾಸ್ತಿ ಅಂತಾನೆ ಹೇಳ್ಬೋದು. ಆದ್ರೆ ಇದನ್ನೆಲ್ಲವನ್ನ ತಗೊಂಡು ಜನರು ಸೊ ಪರಿಗಣಿಸ್ತಾ ಇರುವಂತಹ ಮಾತುಗಳನ್ನ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರು ಹಾಗೇನೆ ಸಾರಿಗೆ ಮತ್ತು ಸಚಿವರಾಗಿರುವಂತಹ ಸೊ ಈ ಇವರು ಬಂದ್ಬಿಟ್ಟು ತಗೊಂಡು ಸಚಿವರುಗಳು ಇಬ್ರು ಕೂಡ ತೀರ್ಮಾನವನ್ನ ತೆಗೆದುಕೊಂಡು ಟೋಟಲ್ ಆಗಿ ಸ್ನೇಹಿತರೆ ಈಗ ನಿಮ್ಗೆ ಬಸ್ಗಳ ಸಂಖ್ಯೆಯನ್ನ ದುಪ್ಪಟ್ಟು ಮಾಡಿದ್ದಾರೆ ಸ್ನೇಹಿತರೆ. ಸೊ ನಾನೂರ ಇಪ್ಪತ್ತೈದು ಬಸ್ಗಳನ್ನ ಹೆಚ್ಚುವರಿಯಾಗಿ ಬಿಡ್ತಾ ಇದ್ದಾರೆ. ಅಂದ್ರೆ ನಾನೂರ ಇಪ್ಪತ್ತೈದು ಬಸ್ಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ಗಳನ್ನ ಬಿಟ್ಟು K S R T C bus ಮತ್ತೆ ಬಿ ಎಂ ಟಿ ಸಿ ಬಸ್ಗಳನ್ನ ಹೆಚ್ಚಾಗಿ ಬಿಟ್ಟು ಈ ಬಸ್ಗಳಲ್ಲಿ ಸಿಸಿಟಿವಿ ಮತ್ತೆ ಜಿ ಪಿ ಎಸ್ ಅಳವಡಿಕೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಕಳ್ತನ ಆಗ್ತಾ ಇದೆ, ಜಿ ಪಿ ಎಸ್ ಅಳವಡಿಕೆ ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಎರಡು ಸಿಸಿಟಿವಿ ಮತ್ತು ಜಿ ಪಿ ಎಸ್ ಅಳವಡಿಕೆಗಳನ್ನು ಕೂಡ ಮಾಡ್ತಾ ಇದ್ದಾರೆ ಬಸ್ಸಿಗೆ. ಅಂದ್ರೆ ಹೊಸ ಬಸ್ಸಿಗೆ ಮಾಡ್ತಾ ಇದ್ದಾರಾ ಅಥವಾ ಹಳೆ ಬಸ್ಸಿಗೆ ಸಿಸಿಟಿವಿ ಮತ್ತೆ ಜಿ ಪಿ ಎಸ್ ಅಳವಡಿಕೆ ಮಾಡ್ತಾ ಇದ್ದಾರಾ ಅಂತ ನೀವು ಕೇಳ್ಬೋದು. ಸದ್ಯಕ್ಕೆ ಹಳೆ ಬಸ್ಗಳಿಗೆ ಮಾಡ್ತಾ ಇಲ್ಲ, ಹೊಸ ಬಸ್ಗಳಿಗೆ ಹೊಸ ಬಸ್ಗಳನ್ನ ಏನ್ ಬಿಡ್ತಾ ಇದ್ದಾರೆ ನಾನೂರ ಇಪ್ಪತ್ತೈದು ಬಸ್ಗಳು, ಆ ಬಸ್ಗೆ ಸೊ ಸಿಸಿಟಿವಿ ಮತ್ತೆ ಜಿ ಪಿ ಎಸ್ ಅಳವಡಿಕೆಯನ್ನ ಮಾಡಿ ಬಸ್ಸನ್ನ ಬಿಡ್ತಾ ಇದ್ದಾರೆ. ಇದರಿಂದ ಕಳ್ಳತನವನ್ನ ತಪ್ಪಿಸ್ಬೋದು ಅಥವಾ ಹೊಡೆದಾಟವನ್ನ ತಪ್ಪಿಸ್ಬೋದು. ಈ ತರ ಹೊಡೆದಾಟ ಆದಾಗ ಪೊಲೀಸ್ ಕಂಪ್ಲೀಟ್ ಆಗತ್ತೆ ಅಂತ ಭಯ ಇರುತ್ತೆ. ಕಳ್ಳತನ ಮಾಡ್ಲಿಕ್ಕೂ ಧೈರ್ಯವನ್ನ ಅವರು ಮಾಡೋದಿಲ್ಲ. ಒಂದು ಕಾರಣಕ್ಕೋಸ್ಕರ ಸಿಸಿಟಿವಿ ಮತ್ತೆ ಜಿ ಪಿ ಎಸ್ ಅಳವಡಿಕೆಯನ್ನ ಮಾಡ್ಲಿಕ್ಕೆ ರೆಡಿ ಮಾಡಿದ್ದಾರೆ ಸರ್ಕಾರದ ಕಡೆಯಿಂದ. ಹಾಗೆ ನಾನೂರ ಇಪ್ಪತ್ತೈದು ಹೊಸ ಬಸ್ಗಳನ್ನ ಹೊಸ ಮಾರ್ಗಗಳಲ್ಲಿ ಬಿಡ್ತಾ ಇದ್ದಾರೆ ಸ್ನೇಹಿತರೆ. ಇದರಿಂದ ಜನರಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ ಅಂತ. ಯಾಕಂದ್ರೆ ಜನರ ಸಂಖ್ಯೆ ಕೂಡ ಓಡಾಡೋದ್ರ ಹೆಚ್ಚ ಹೆಚ್ಚಳ ಆಗಿರೋದ್ರಿಂದ ಸೊ ಅದಕ್ಕೂ ಕೂಡ ಜನರಿಗೆ ಕಷ್ಟ ಆಗತ್ತೆ ಅಂತಾನೆ ಹೇಳ್ಬೋದು. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನೊಂದ್ ಕಡೆ ನೀವು ಕೇಳ್ತಾ ಇದ್ರಿ K S R T C ಬಸ್ಸಿನ ನೀವು ದರವನ್ನ ಹೆಚ್ಚಳ ಮಾಡ್ತಾರೆ, ಟಿಕೆಟ್ ದರವನ್ನ ಹೆಚ್ಚಳ ಮಾಡ್ತಾರೆ ಅಂತೆ, ಹೌದಾ ಅಂತ. ಖಂಡಿತ ಮುಂಚೆ ಎಲ್ಲ ಹೆಚ್ಚಳ ಮಾಡ್ತಾರೆ, ಸರ್ಕಾರದಲ್ಲಿ ದುಡ್ಡಿಲ್ಲ, ಅದಕ್ಕೋಸ್ಕರ ತರಕಾರಿ ಬೆಲೆಗಳನ್ನ, ಪೆಟ್ರೋಲ್ ಬೆಲೆಗಳನ್ನ, ಹಾಗೇನೆ ಈಗಾಗಲೇ ನೀವು ನೋಡ್ತಾ ಇರ್ಬೋದು ಬಸ್ಸಿನ ಟಿಕೆಟ್ ದರವನ್ನು ಕೂಡ ಹೆಚ್ಚಳವನ್ನ ಮಾಡ್ತಾರೆ ಅಂತ ಹೇಳಿ ಎಲ್ಲ ಕಡೆಯಲ್ಲೂ ಇತ್ತು. ಆದ್ರೆ ಈಗ ಅದಕ್ಕೊಂದು ತೀರ್ಮಾನವನ್ನ ಮಾಡಿದರೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್, ಯಾವುದೇ ಕಾರಣಕ್ಕೂ ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್ ನಾವು ಟಿಕೆಟ್ ದರವನ್ನ ಹೆಚ್ಚಳವನ್ನ ಮಾಡೋದಿಲ್ಲ. ಸದ್ಯಕ್ಕೆ ಏನ್ ಟಿಕೆಟ್ ರೇಟ್ ಇದೆ ಅದೇ ರೀತಿಯಲ್ಲಿ ನಡೆಯುತ್ತೆ. ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಯೋಚನೆ ಮಾಡ್ತೀವಿ. ಸದ್ಯಕ್ಕಂತೂ ಟಿಕೆಟಿನ ದರವನ್ನ ನಾವು ಹೆಚ್ಚಳವನ್ನ ಮಾಡೋದಿಲ್ಲ ಅಂತ ಸಂಕ್ಷಿಪ್ತವಾಗಿ ಒಂದು ಪ್ರ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಅದರ ಬಗ್ಗೆ ವಿರೋಧವನ್ನು ಮಾಡಿದ್ದಾರೆ. ಒಂದು ಯಾವುದೇ ರೀತಿಯಾಗಿ ನಾವು ಮಾಡೋದಿಲ್ಲ, ಇದ್ರ ಬಗ್ಗೆ ನಾವು ಯಾವುದು ಎಲ್ಲೂ ಕೂಡ ಹೇಳಿಲ್ಲ ಹೆಚ್ಚಳವನ್ನ ಮಾಡ್ತೀವಿ ಅಂತ. ಸೊ ಯಾವುದೇ ಕಾರಣಕ್ಕೂ ನಾವು ಬಸ್ಸಿನ ದರವನ್ನ ಹೆಚ್ಚಳ ಮಾಡಲ್ಲ ಅಂತ ಸಂಕ್ಷಿಪ್ತವಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಸ್ನೇಹಿತರೆ ಅಂತಾನೆ ಹೇಳ್ಬೋದು. ಇಲ್ಲಿ ಈ ರೀತಿಯಾಗಿ ಬಸ್ಸಿನ ಸಂಖ್ಯೆಯನ್ನ ಜಾಸ್ತಿ ಮಾಡೋದ್ರಿಂದ ಹಾಗೇನೆ ಇಲ್ಲಿಗೆ ಬಸ್ಗಳನ್ನ C C T V G P S ಅಳವಡಿಸೋದ್ರಿಂದ ತುಂಬಾನೇ ಅನುಕೂಲ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಆದಷ್ಟು ಬೇಗ ಈ ಯೋಜನೆಯನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದರೆ ಬೇಗ ಜಾರಿಗೆ ಬಂದು ಜನರಿಗೂ ಕೂಡ ಸಹಾಯ ಆಗ್ಲಿ ಅಂತ ನನ್ನ ಒಪಿನಿಯನ್ ಸ್ನೇಹಿತರೆ. ಸೊ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಎಷ್ಟೋ ಜನರಿಗೆ gruhalakshmi ಯೋಜನೆ ಹಣ ಬಂದಿಲ್ಲ ಅನ್ನೋದು ತುಂಬಾ ಬೇಜಾರಿನ ಸಂಗತಿ. ಆದಷ್ಟು ಬೇಗ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಹಾಗೆ ಯಾರು K S R T C bus bus ಮತ್ತೆ ಬಿ ಎಂ ಟಿ ಸಿ ಬಸ್ಸಲ್ಲಿ ಓಡಾಡ್ತಾ ಇದ್ರೆ ಸೊ ಓಡಾಡ್ತಾ ಇದೀವಿ ಅಂತ ಒಂದು ಕಮೆಂಟ್ ಮಾಡಿ, ಎಸ್ ಅಂತ ಕಮೆಂಟ್ ಮಾಡಿ. ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ತುಂಬಾ ಜನರಿಗೆ ಇದು ಬಿ ಎಂ ಟಿ ಸಿ ಮತ್ತೆ K S R T bus free ಇರೋದೇ ಇಷ್ಟ ಇಲ್ಲ. ಸೊ ಇಷ್ಟ ಇಲ್ದವರು ಇಷ್ಟ ಇಲ್ಲ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಬಟ್ ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನ ಪ್ರತಿಯೊಬ್ರು ಕೂಡ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಹಾಗೆ ಅನ್ನಭಾಗ್ಯ gruhalakshmi ಯೋಜನೆ ಹಣ ಕೂಡ ಬಿಡುಗಡೆ ಆಗಿದೆ. ಇನ್ನು ಐದು ಲಕ್ಷ ಜನರಿಗೆ ಮಾತ್ರ ಬಿಡುಗಡೆ ಆಗಿರುವಂತದ್ದು, ಮಿಕ್ಕಿದವರಿಗೆ ಬಿಡುಗಡೆ ಆಗುತ್ತೆ. ದಯವಿಟ್ಟು ವೆಯ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ಇದ್ದರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಹಾಕುವಂತ ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ನೀವು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಮಾಡ್ಲಿಕ್ಕೆ ನಮಗೂ ಕೂಡ ಒಂದು ಖುಷಿ ಆಗುತ್ತೆ. ದಯವಿಟ್ಟು ಎಲ್ಲಾ ವಿಡಿಯೋಗಳನ್ನ ನೋಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.